ನೀವು ಮುಟ್ಟಿದ್ರೆ ಮಕ್ಕಳು ವಾಸಿ ಆಗ್ತಿದ್ರು, ಯಾಕೆ ಆ ಹಾಸ್ಪಿಟ್ಲ್ ಬಿಟ್ಟು ಇವತ್ತು ರಾಜಕೀಯಕ್ಕೆ ಬಂದಿದ್ದೀರಾ ಅಂತ. ಜೀವನ ಹೇಗಿರುತ್ತೆ ಅಂದರೆ, ಹುಟ್ಟಿ 10 ವರ್ಷದ ತನಕ ನಾವೆಲ್ಲ ಕೇಳ್ತೀವಿ ವಯಸ್ಸೆಷ್ಟು ಅಂತ, 10ರಿಂದ 20 ವರ್ಷದ ತನಕ ಕೇಳ್ತೀವಿ ಮಾರ್ಕ್ಸ್ ಎಷ್ಟು ಅಂತ, 20ರಿಂದ 30 ವರ್ಷದ ತನಕ ಕೇಳ್ತೀವಿ ಸಂಬಳ ಎಷ್ಟು ಅಂತ, 30ರಿಂದ 50 ವರ್ಷ ತನಕ ಕೇಳ್ತೀವಿ ಸಂಪಾದನೆ ಎಷ್ಟು ಅಂತ, 50ರಿಂದ 70 ವರ್ಷ ತನಕ ಕೇಳ್ತೀವಿ BP ಎಷ್ಟು, ಶುಗರ್ ಎಷ್ಟು ಅಂತ, ಮತ್ತೆ 70 ವರ್ಷದ ಮೇಲೆ ಮತ್ತೆ ಕೇಳ್ತೀವಿ ವಯಸ್ಸು ಎಷ್ಟು ಅಂತ. ಇದೇ ಜೀವನ ಅಂತ, ಇದೇ ಜೀವನ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ. ಈ ಹುಟ್ಟು ಮತ್ತೆ ಸಾವಿನ ಮಧ್ಯದಲ್ಲಿರೋದೇ ಜೀವನ. ಈ ಜೀವನದಲ್ಲಿ ಕೊನೆಯ ಗಳಿಗೆಯಲ್ಲಿ ಯಾವ ರೀತಿ ಹೆಸರು ಮಾಡ್ತೀವಿ ಅನ್ನೋದು, ಈ ಜೀವನದಲ್ಲಿ ಬರುವಂತ ಒಳ್ಳೆಯ ಅವಕಾಶಗಳನ್ನು ನಾವು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದನ್ನ ಮೇಲೆ ನಮಗೆ ನಿಂತಿದೆ. ಈ ರೀತಿಯಲ್ಲಿ ಮೂರು ಜನ ವ್ಯಕ್ತಿಗಳನ್ನು ನಾವು ನೋಡ್ಬೋದು. ಒಂದು ಲಿವಿಂಗ್ ಬಟ್ ಡೆಡ್ ಅಂತ. ಪ್ರಪಂಚದ ಕೋಟ್ಯಾಂತರ ಜನರು ಈ ಕ್ಯಾಟಗರಿಗೆ ಇರ್ತಾರೆ. ಬದುಕಿರ್ತೀವಿ ಆದ್ರೂ ಸತ್ತಂತಿರ್ತೀವಿ ಅಂತೇಳಿ, ಲಿವಿಂಗ್ ಬಟ್ ಡೆಡ್ ಅಂತ. ಎರಡನೇ ಕ್ಯಾಟಗರಿ ಡೆಡ್ ಬಟ್ ಲಿವಿಂಗ್ ಅಂತ. ಜೀವ ಇಲ್ಲ, ಬಟ್ ಆದ್ರೂ ಅವರು ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಇದ್ದಾರೆ ಅಂತ ಹೇಳಿ. ಉದಾಹರಣೆಗೆ ಸ್ವಾಮಿ ವಿವೇಕಾನಂದ ಇವತ್ತಿಲ್ಲ, ಬಟ್ ಆದ್ರೂ ಅವರ ಆದರ್ಶಗಳು ನಮ್ಮ ಮನಸ್ಸಿನಲ್ಲಿ ಇದೆ. ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರು ಇಲ್ಲ, ಬಟ್ ಆದ್ರೂ ಅವರ ವ್ಯಕ್ತಿತ್ವ ನಮ್ಮ ಮನಸ್ಸಿನಲ್ಲಿದೆ. ಇವತ್ತು ಶ್ರೀಧರ್ ಸ್ವಾಮೀಜಿ ಅವರು ಇವತ್ತು ಇಲ್ಲ, ಆದ್ರೂ ನಮ್ಮ ಮನಸ್ಸಲ್ಲಿ, ನಮ್ಮ ಹೃದಯದಲ್ಲಿ ಇದ್ದಾರೆ. ಅದೇ ರೀತಿ ಮೂರನೇ ಕ್ಯಾಟಗರಿ ಲಿವಿಂಗ್ ಅಂಡ್ ಲಿವಿಂಗ್ ಅಂತ. ಜೀವ ಇದೆ, ನಮ್ಮ ಎಲ್ಲರ ಮನಸ್ಸಿನಲ್ಲೂ ಕೂಡ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೋದಿಜಿಯವರು. ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದ್ರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡುವ. ಆ ನಿಟ್ಟಿನಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ, ವೃತ್ತಿಯಲ್ಲಿ ವೈದ್ಯನಾದರೂ ಪ್ರವೃತ್ತಿಯಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೇನೆ. ನನಗೆ ವಯಸ್ಸು 46 ವರ್ಷ. 65 ಬಾರಿ ರಕ್ತದಾನವನ್ನು ಕೂಡ ಮಾಡಿದ್ದೇನೆ. ಈ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಎಕ್ಸಾಂಪಲ್ ಹೇಳ್ಬೋದು. ಎಷ್ಟೊಂದ್ಸಲ ಕೇಳ್ತಾರೆ, ಯಾಕೆ ನೀವು ಡಾಕ್ಟ್ರೇ ಅಂತ ಹೇಳಿ, ಯಾಕೆ ವೈದ್ಯಕೀಯ ವೃತ್ತಿ ಬಿಟ್ಟು ರಾಜಕೀಯಕ್ಕೆ ಬರ್ತೀರಾ ಅಂತಂದ್ರೆ, ನಿನ್ನೆ ಪೇಪರಲ್ಲಿ ನೋಡಿರ್ಬೋದು. ನಿನ್ನೆ ಪೇಪರಲ್ಲಿ ಬಂದಿತ್ತು, ಬೆಂಗಳೂರು ಡೆಲ್ಲಿಯಲ್ಲಿರುವಂತಹ ಜೀವನ್ ಬಾಗ್ ಅಂತ ಏರಿಯಾ ಅಂತ ಹೇಳಿ ಟೋಟಲ್ 33 NICU ಮಕ್ಕಳು ಹುಟ್ಟಿ ICU ತಾಯಿ ಹತ್ರ ಚೆನ್ನಾಗಿದ್ದ ಮಕ್ಕಳಲ್ಲ, ICU oxygen ಇದ್ದಂತ, ಹಾರ್ಟಿನ ತೊಂದರೆ ಇದ್ದಂತ, ವೆಂಟಿಲೇಟರ್ ಮೇಲೆ ಇದ್ದಂತ ಮಕ್ಕಳು 33 ಮಕ್ಕಳು. ಆಮೇಲೆ ದೊಡ್ಡ ಮಕ್ಕಳು ICU ಇರೋಂತ ಟೋಟಲ್ 48 ಮಕ್ಕಳನ್ನ ಬೆಂಕಿ ಹತ್ತಿದಾಗ ಇಮಿಡಿಯೇಟ್ ಆಗಿ 10 ಆಂಬ್ಯುಲೆನ್ಸ್ ಮುಖಾಂತರ ಸರ್ಜಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿ, ಬೇರೆ ವೈದ್ಯರ ಸಪೋರ್ಟ್ ಅನ್ನ ತಗೊಂಡು, ಬೇರೆ ಹಾಸ್ಪಿಟಲ್ ನರ್ಸಿಂಗ್ ಸ್ಟಾಫ್ ನ ತಗೊಂಡು, ಒಂದು ಮಗುಗೆ ತೊಂದರೆ ಆಗದೆ ಟೋಟಲ್ 13 ದಿನ ಅವ್ರನ್ನ ನೋಡ್ಕೊಂಡು ಉಚಿತವಾಗಿ ಟ್ರೀಟ್ಮೆಂಟ್ ಅನ್ನ ಮಾಡಿಸಿ ಕಳಿಸುವಂತ ಶಕ್ತಿ, ಆಶೀರ್ವಾದ ಆ ಭಗವಂತನ.
ಹಾಗಾಗಿ ತಾವೆಲ್ಲ ದೇವದುರ್ಲಭ ಕಾರ್ಯಕರ್ತ ಬಂಧುಗಳಿಗೆ ವಿನಂತಿ ಇಷ್ಟೇ, ತಾವೇ ಡಾಕ್ಟರ್ ಧನಂಜಯ ಸರ್ಜಿ, ತಾವೇ ಎಸ್.ಎಲ್. ಭೋಜೇಗೌಡರು ಅನ್ಕೊಂಡು, ತಾವು ಅಭ್ಯರ್ಥಿ ಅನ್ಕೊಂಡು ಕೆಲಸವನ್ನ ಮಾಡಬೇಕು. ಒಟ್ಟು 85,000 ಮತದಾರರು ಪದವೀಧರ ಕ್ಷೇತ್ರದಲ್ಲಿ, 23,000 ಮತದಾರರು ಶಿಕ್ಷಕರ ಕ್ಷೇತ್ರದಲ್ಲಿ ಅವ್ರನ್ನ ತಲುಪುವಂತ ಶಕ್ತಿ ಇದೆ ಅನ್ನೋದು ಕಾರ್ಯಕರ್ತರಿಂದ ಮಾತ್ರ ಸಾಧ್ಯ. ನನಗೆ 100ಕ್ಕೆ 100 ನನಗೆ ವಿಶ್ವಾಸ ಇದೆ, ಆತ್ಮವಿಶ್ವಾಸ ಇದೆ. ನಮ್ಮ ಕಾರ್ಯಕರ್ತರು ಮೊದಲ ಹಂತ ಮತದಾನದಲ್ಲೇ ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ಗೆಲ್ಲುತ್ತಾರೆ ಅಂತ ಖಂಡಿತವಾಗ್ಲೂ ನನಗೆ ಆತ್ಮವಿಶ್ವಾಸ ಇದೆ.
ಚುನಾವಣೆಯಲ್ಲಿ ಹಲವಾರು ಬಾರಿ ಮತದಾನದಲ್ಲಿ ಭಾಗವಹಿಸಿದವರು ಅನೇಕರಿದ್ದೀರಿ. ಮೊಟ್ಟ ಮೊದಲ ಬಾರಿಗೆ ಮತದಾನದಲ್ಲಿ ಭಾಗವಹಿಸುವವರು ಕೂಡ ಇದ್ದೀರಿ. ಎರಡೂ ಪಕ್ಷದ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎರಡೂ ಪಕ್ಷಗಳ ಬಿ ಫಾರ್ಮನ್ನು ಚುನಾವಣಾಧಿಕಾರಿಗಳಿಗೆ ಕೊಡುವ ಮುಖಾಂತರ ಎರಡೂ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅಂತೇಳಿ ಬ್ರಾಕೆಟ್ನಲ್ಲಿ ಬರೀತಾರೆ. ಬಿಟ್ಟರೆ ಬ್ಯಾಲೆಟ್ ಪೇಪರಲ್ಲಿ ಯಾವುದೇ ಚಿಹ್ನೆಗಳಿರೋದಿಲ್ಲ, ಪಕ್ಷದ ಚಿಹ್ನೆ ಇರೋದಿಲ್ಲ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗ್ತದೆ. ನನ್ನ ಹೆಸರು ಶಿಕ್ಷಕರ ಕ್ಷೇತ್ರದಲ್ಲಿ ಬ್ಯಾಲೆಟ್ ಪೇಪರ್ನಲ್ಲಿ ಸೀರಿಯಲ್ ನಂಬರ್ 1 ಅಂತ ಇರ್ತದೆ. ನಮ್ಮ ಧನಂಜಯ ಸರ್ಜಿಯವರ ಬ್ಯಾಲೆಟ್ ಪೇಪರ್ನಲ್ಲಿ ಸೀರಿಯಲ್ ನಂಬರ್ 2ನಲ್ಲಿ ಅವರ ಹೆಸರು ಪದವೀಧರ ಕ್ಷೇತ್ರದ ಬ್ಯಾಲೆಟ್ ಪೇಪರ್ ಇರ್ತದೆ. ಆ ಹೆಸರಿನ ಮುಂದೆ ಅಲ್ಲಿಯೇ ನೀಡಿರ್ತಕ್ಕಂಥ ಪೆನ್ನಿನಿಂದ ಮತಗಟ್ಟೆಯಲ್ಲಿ ಒಂದು ಪೆನ್ ಇಟ್ಟಿರ್ತಾರೆ, ನಿಮ್ಮ ಪೆನ್ ಯಾವುದೇ ಕಾರಣಕ್ಕೂ ಉಪಯೋಗ ಮಾಡಂಗಿಲ್ಲ. ಆ ಮತಗಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಪೆನ್ನಿನಿಂದ ಒಂದು ಅಂತೇಳಿ ಒಂದು ಜಸ್ಟ್ ಮಾರ್ಕ್ ಹೆಸರಿನ ಮುಂದೆ ಬರೀಬೇಕು. ಶಿಕ್ಷಕರ ಕ್ಷೇತ್ರದ ನನ್ನ ಹೆಸರಿನ ಮುಂದೆ ಒಂದು ಅಂತ ಬರೀಬೇಕು. ಎರಡು ಮತಪತ್ರವನ್ನು ಕೊಡ್ತಾರೆ ಪದವೀಧರ ಶಿಕ್ಷಕರಿಗೆ. ಪದವೀಧರರಿಗೆ ಒಂದೇ ಓಟ್ ಇರ್ತಕ್ಕಂಥದ್ದು, ಶಿಕ್ಷಕರಿಗೆ ಎರಡು ಓಟ್ ಮಾಡ್ತಕ್ಕಂಥ ಅಧಿಕಾರ ಇರ್ತದೆ. ಅವರಿಗೆ ಪದವೀಧರ ಕ್ಷೇತ್ರದ ಮತಪತ್ರವನ್ನು ಕೊಟ್ಟಾಗ ಹೆಸರಿನ ಮುಂದೆ ಒಂದು ಅಂತ ಬರೀಬೇಕು. ಒಂದು ಅಂದ್ರೆ ONE 1 ಅಲ್ಲ, ಅಥವಾ ಕನ್ನಡದಲ್ಲಿ ಒಂದು ಅಂತಲ್ಲ, ರೈಟ್ ಮಾರ್ಕ್ ಅಲ್ಲ, ಇಂಟು ಮಾರ್ಕ್ ಅಲ್ಲ. ದಯಮಾಡಿ ನಿಮಗೆ ಕೊಟ್ಟಿರ್ತಕ್ಕಂಥ ಮತಪತ್ರ ಇದನ್ನ ಪಾಂಪ್ಲೆಟ್ ಅನ್ನ ಒಮ್ಮೆ 10 ಸೆಕೆಂಡ್ಸ್ ನೋಡಿದ್ರೆ ಅಲ್ಲಿ ಎಲ್ಲೂ ಕೂಡ ತಪ್ಪಾಗ್ತಿಲ್ಲ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಪದವೀಧರರ ಕ್ಷೇತ್ರದಲ್ಲಿ ಮತದಾನ ಮಾಡ್ತಕ್ಕಂಥವ್ರು, ಶಿಕ್ಷಕರ ಕ್ಷೇತ್ರದಲ್ಲಿ ಮತದಾನ ಮಾಡ್ತಕ್ಕಂಥವ್ರು, ಈ ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. There are creamy layer of the society. ಈಗಾಗಲೇ 1 2 3 4 ರ್ಯಾಂಕ್ ಅನ್ನು ಪಡೆದಿರ್ತಕ್ಕಂಥ ಕ್ಷೇತ್ರ ಈ ನೈಋತ್ಯ ಪದವೀಧರ ಶಿಕ್ಷಕರ ಕ್ಷೇತ್ರ. ಉಡುಪಿ ಮೊನ್ನೆ ಬಂದಂಥ ಫಲಿತಾಂಶದಲ್ಲಿ ಮೊದಲನೇ ಸ್ಥಾನದಲ್ಲಿದೆ, ಮಂಗಳೂರು ಎರಡನೇ ಸ್ಥಾನದಲ್ಲಿದೆ, ಶಿವಮೊಗ್ಗ ಮೂರನೇ ಸ್ಥಾನದಲ್ಲಿದೆ, ಕೊಡಗು ನಾಲ್ಕನೇ ಸ್ಥಾನದಲ್ಲಿದೆ, ಚಿಕ್ಕಮಗಳೂರು 10ನೇ ಸ್ಥಾನದಲ್ಲಿದೆ. ರಾಜ್ಯದಲ್ಲಿ 1 2 3 4 ರ್ಯಾಂಕ್ ಅನ್ನು ಪಡೆದಂಥ ಕ್ಷೇತ್ರದಲ್ಲಿ ನಮ್ಮ ಶಿಕ್ಷಕರ ಮತ್ತು ಪದವೀಧರರ ಮತಗಳು ಯಾವ ಕಾರಣಕ್ಕೂ ಅಸಿಂಧು ಆಗಬಾರದು, ಕುಲಗೆಟ್ಟ ಮತ ಆಗಬಾರದು. ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ ಶಿಕ್ಷಕರ ಕ್ಷೇತ್ರದಲ್ಲಿ. ಆಗ ಭೋಜೇಗೌಡರ ಅಭೂತಪೂರ್ವ ವಿಜಯ ಅಂತೇಳಿ ಪೇಪರ್ ಬಂತು, ದೊಡ್ಡದಾಗಿ ಕಾಲಮಲ್ಲಿ ಹಾಕಿದ್ರು, ಶಿಕ್ಷಕರ ಕ್ಷೇತ್ರದಲ್ಲಿ ಕುಲಗೆಟ್ಟ ಮತಗಳು ಅಂತ. ಇದು ಯಾಕೆ ಹೇಳ್ತೀನಿ ಅಂತ ಸ್ಥಿತಿ ನೀಡಿ ಸಮಾಜದ ಉತ್ತಮ ಪ್ರಜೆಗಳನ್ನಾಗಿ ಮಾಡತಕ್ಕಂಥ ಶಿಕ್ಷಕರು ಪದವೀಧರರಿದ್ದಾರೆ, ಮತದಾನ ಮಾಡಕ್ಕೆ ಬರಲಿಲ್ಲ ಅಂತ our society should not think in different way. ಅವರಿಂದ ಆಯ್ಕೆ ಆದ ಹೋಗಿದಂಥ ಈ ಪ್ರತಿನಿಧಿಗಳು ಎಂಥವರು ಅಂತೇಳಿ ಸಮಾಜ ನಮ್ಮನ್ನು ಬೇರೆ ದೃಷ್ಟಿಯಲ್ಲಿ ನೋಡಬಾರ್ದು.
ಕೇಳಿಕೆ ಎರಡೂ ಪದವೀಧರ ಆದ್ಮೇಲೆ ಮಾತ್ರ ಮತದಾನ ಇದೆ ಇದರಲ್ಲಿ. ಅಂತ ಆ ದೇಶ ಕಟ್ಟುವಂತ ಒಳ್ಳೆ ಡಾಕ್ಟ್ರು, ಒಳ್ಳೆಯ ಕುಟುಂಬದಿಂದ ಬಂದವರು. ಅವರ ನಮಗೂ ಗೊತ್ತಿದೆ, ನಾನು ಒಂದೂವರೆ ವರ್ಷದಿಂದ ಮಾತಾಡಿದ್ದೇವೆ, ನಾನು ಒಂದೂವರೆ ವರ್ಷದಿಂದ ಪರಿಚಯ. ಮುಂಚೆ ಒಂದ್ಸರಿ ನಾನು ಕರ್ಕೊಂಡು ಹೋಗಿದ್ದೆ, ಅವ್ರಿಗೆ ಮರ್ತೋಗಿದೆ. ಆ ಡಾಕ್ಟ್ರು ತಮ್ಮ ಆಸ್ಪತ್ರೆ ಬಗ್ಗೆ ವಿವರಿಸಿದ್ರು ಒಂದ್ಸರಿ. ಒಂದು ಕಡೆ ಸಿಕ್ಕಿದ್ರು. ಸಿಕ್ಕಿದಾಗ ನಾನು ಹೇಳಿದೆ, ಎನಿ ಕಾಸ್ಟ್ ಅಂತೇಳಿ ಬೇರೆನೇ ಹೇಳಿದ್ದೆ ನಾನು ಅವ್ರಿಗೆ ರೈಲಿನಲ್ಲಿ ಮಾತಾಡ್ತಾ ಬಂದಾಗ. ಅದು ಆಗಿದೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇನ್ನೊಂದಿಷ್ಟು ಶ್ರಮಪಟ್ಟು ಸಮಯವನ್ನು ಕೊಡಬೇಕು ಅಂತ ಕಾರ್ಯಕರ್ತರಲ್ಲಿ ನೀವು ಸಮಯ ಮತ್ತು ಶ್ರಮ ಕೊಡ್ತಾ ಇದ್ದೀರಿ. ತಂದೆ ಕೂಡ ಶಾಸಕರಾಗಿದ್ದರು, ರಾಜಕೀಯ ಕುಟುಂಬ, ನಿಷ್ಠೆಗೆ ಅನ್ನೋ ಒಂದು ಹೆಸರು ಅಂತಿದ್ರೆ, ಪ್ರಾಮಾಣಿಕತೆ ರಾಜಕೀಯದಲ್ಲಿ ಒಂದು ಇದು ಹೆಸರು ಅಂತಿದ್ರೆ ಅದು ನಮ್ಮ ಭೋಜೇಗೌಡರು ಮತ್ತು ಅವರ ಸಹೋದರರು ಇದ್ರು. ಅವರಿಬ್ಬರು ನಮ್ಮ ಸ್ನೇಹಿತರು. ಅವರನ್ನು ನೋಡಿ ಕಲಿಬೇಕು ನಿಷ್ಠೆ, ಸ್ವಾಮಿ ನಿಷ್ಠೆ ಅಂದ್ರೆ ಏನು ಅಂತ.